ಅನಿಕೇತನ ಪ್ರಶಸ್ತಿ ಪುರಸ್ಕೃತರಾದ ಶ್ರೀಯುತ ಡಾಕ್ಟರ್ ವಡ್ಡಗೆರೆ ನಾಗರಾಜಯ್ಯನವರಿಗೆ ಅಭಿನಂದನಾ ಸಮಾರಂಭ ನಡೆಯಿತು. ಚಾಮರಾಜಪೇಟೆಯ ಸರ್ಕಾರಿ ಪದವಿ ಪೂರ್ವ ಕಾಲೇಜು ನೂತನ ಕೋಟೆ ಸಭಾಂಗಣದಲ್ಲಿ ಪ್ರಾಂಶುಪಾಲರಾದ ಶ್ರೀಯುತ ನಾರಾಯಣಪ್ಪನವರ ಅಧ್ಯಕ್ಷತೆಯಲ್ಲಿ ಅಭಿನಂದನಾ ಸಮಾರಂಭ ನಡೆಯಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಖ್ಯಾತ ಕವಿಗಳು, ಸಂಸ್ಕೃತಿ ಚಿಂತಕರು ಆದ ಡಾಕ್ಟರ್ ಮೂಡ್ನುಕೂಡು ಚಿನ್ನಸ್ವಾಮಿ, ಲೇಖಕಿಯರ ಸಂಘದ ಅಧ್ಯಕ್ಷರಾದ ಶ್ರೀಮತಿ ಡಾಕ್ಟರ್ ಎಚ್.ಎಲ್. ಪುಷ್ಪ, ಪದವಿ ಪೂರ್ವ ಉಪನ್ಯಾಸಕರ ಸಂಘದ ಅಧ್ಯಕ್ಷರಾದ ನಿಂಗೇಗೌಡ ಎ.ಎಚ್., ಕೇಂದ್ರ ಸಾಹಿತ್ಯ ಅಕಾಡೆಮಿ ಸಲಹಾ ಸಮಿತಿ ಸದಸ್ಯರಾದ ಹೋನಾ ನೀಲಕಂಠೇಗೌಡ ಸೇರಿದಂತೆ ಪ್ರಾಂಶುಪಾಲರು, ಅಧ್ಯಾಪಕರು, ಶಿಕ್ಷಕರು ಸೇರಿದಂತೆ ಅಪಾರ ಅಭಿಮಾನಿಗಳು ಭಾಗವಹಿಸಿದ್ದರು.
ಅದ್ರ ಬಗ್ಗೆ ಪರಿಚಯನೂ ಆಗಿಲ್ಲ. ಎಂಥ ವ್ಯವಸ್ಥೆ ಇರಲಿಲ್ಲ. ನಾವೆಲ್ಲ ಒಂದು ಹಿಡಿ ಮಂದಿ, ಹೀಗಿದೆ ನಮ್ಮ ದೇಶ, ಹೀಗಿದೆ ನಮ್ಮ ವ್ಯವಸ್ಥೆ, ಇಷ್ಟಕ್ಕೆ ಅವಮಾನ ಪಡ್ತಾ ಇದನ್ನು ಕೇಳ್ಕೊಂಡು ತಿರ್ಗಾಡ ಏನು ಪ್ರಯೋಜನ ಇಲ್ಲ, ಏನು ಪರಿಣಾಮವೇ ಬೀರಲ್ಲ. ಹೀಗೆ ಇಂಥ ಸಂದರ್ಭದಲ್ಲಿ
ಹೀಗೆ ನಮ್ಮ ಪತ್ರಿಕೆಯ ಮೂಲಕ ನಮ್ಮ ಒಂದು ರೀತಿ ಕುಟುಂಬದ ಮಿತ್ರರವರು ಅವರಿಗೆ. ಹಾಗಾಗಿ ಅವರಿಗೆ ಈ ರೀತಿ ಪ್ರಶಸ್ತಿ ಬಂದಿರೋದು ಬಹಳ ಒಂದು ಖುಷಿಯ ವಿಷಯ ಅಂತೇಳಿ. ಇದಕ್ಕಿಂತಲೂ ಹೆಚ್ಚು ಪ್ರತಿಷ್ಠಿತ ಪ್ರಶಸ್ತಿಗಳನ್ನು ಅವರು ಪಡ್ಕೊಂಡಿದ್ದಾರೆ. ಹಾಗಂದ ಮಾತ್ರಕ್ಕೆ ಇದು ಕಡಿಮೆದು ಅಂತಲ್ಲ.
ಪ್ರಬಂಧಗಳು ಬರೀತಾರೆ, ಒಂದಷ್ಟು ಚಿಕ್ಕ ಚಿಕ್ಕ ಟಿಪ್ಪಣಿಗಳು ಬರೆದಿರ್ತಾರೆ. ನಾನ್ ನೋಡಿದ ಮಟ್ಟಿಗೆ ಕರ್ನಾಟಕದಲ್ಲಿ ಅಲ್ಪ ಸ್ವಲ್ಪ ಓದ್ತೇನೆ ನಾನು, ಶ್ಯಾಮ ಇರ್ಬೋದು, ಚಿದಾನಂದ ಮೂರ್ತಿಗಳಿರ್ಬೋದು, ಪ್ರೊಫೆಸರ್ ಎಂ.ಎಂ. ಕಲಬುರ್ಗಿ ಅವರಿರ್ಬೋದು. ಇತ್ತೀಚಿನ ದಿನದಲ್ಲಿ ಕನ್ನಡದಲ್ಲಿ ಇಡೀ ರಾಜ್ಯವನ್ನ ನಿರಂತರವಾಗಿ ಸುತ್ತಾಡ್ತಾ ಒಂದಷ್ಟು ಸಾಂಸ್ಕೃತಿಕವಾಗಿ ಸಂಶೋಧನೆ ಮಾಡಿ ಕರ್ನಾಟಕದ ಸೂಫಿಗಳ ಬಗ್ಗೆ, ನಾಥ ಪಂಥದ ಬಗ್ಗೆ, ಸ್ಮಾರ್ತ ಪಂಥದ ಬಗ್ಗೆ, ಈ ವಿಚಾರಗಳ ಬಗ್ಗೆ ಹೆಚ್ಚು ಸಂಶೋಧನಾ ಲೇಖನಗಳನ್ನ ಪ್ರಕಟಿಸಿದವರು ಯಾರು ಅಂತಂದ್ರೆ ಪ್ರೊಫೆಸರ್ ರಹಮತ್ ತರೀಕೆರೆ ಅವರು. ಇವರ ಬರವಣಿಗೆ ಮತ್ತು ಇವರ ಸಂಶೋಧನಾ ವಲಯವನ್ನ ನೋಡಿದ್ರೆ ಅದೇ ರೀತಿಯಾದಂತಹ ಒಂದು ಪ್ರಕಾರದಲ್ಲಿ ಇವರ ಬರಹಗಳು ಬರ್ತವೆ. ಬಹುಶಃ ಕೆಲವೊಂದಷ್ಟು ಸಮಯದ ಕೊರತೆ ಇರ್ಬೋದು, ಅಥವಾ ಅಧ್ಯಯನಶೀಲತೆಗೆ ನಿರ್ದಿಷ್ಟವಾದ ಚೌಕಟ್ಟನ್ನ ವಡ್ಡಗೆರೆ ನಾಗರಾಜಯ್ಯ ಸರ್ ಹಾಕದೇ ಇರೋದ್ರಿಂದ ಇವರು ಮಾಡಿರುವಂತಹ ಒಂದಷ್ಟು ಬರಹಗಳನ್ನ ಒಂದು ನಿರ್ದಿಷ್ಟ ರೂಪದಲ್ಲಿ ಸಂಶೋಧನಾತ್ಮಕ ಗ್ರಂಥವನ್ನ ಪ್ರಕಟಿಸಿದ್ರೆ ಬಹುಶಃ ಇನ್ನೂ ಹೆಚ್ಚಿನ ಜನಕ್ಕೆ ಒಂದಷ್ಟು ಜ್ಞಾನ, ಒಂದಷ್ಟು ಬೇರೆ ಗೊತ್ತಿಲ್ಲದೆ ಇರುವಂತಹ ವಿಚಾರಗಳು, ಒಂದು ಮುಂದಿನ ಕನ್ನಡ ಸಾಹಿತ್ಯಿಕ ವಲಯದಲ್ಲಿ ಒಂದು ಬಹುಮುಖ್ಯ ಅಮೂಲ್ಯ ಗ್ರಂಥಗಳು ಬರಲಿಕ್ಕೆ ಇನ್ನೂ ಅವರಿಂದ ಸಾಧ್ಯ ಇದೆ.
ನಮ್ಗಾಗಲ್ಲ ಸರ್, ಇಲ್ಲಿ ಬರೆಯೋದನ್ನ ಅದನ್ನ ಪುಸ್ತಕ ರೂಪದಲ್ಲಿ ತರ್ತಿರ್ಬೇಕು ಅಂತ ಅವಾಗ ಅವಾಗ ಚುಚ್ಚೇ ಇರ್ತೀನಿ. ಅವ್ರು.
ಮನೆಯವ್ರು ಚುಚ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ದಿನಕ್ಕೊಮ್ಮೆ ಯಾರೋ ಚುಚ್ತಾ ಇರ್ತೀನಿ ನಾನಂತೂ ಕೂಡ. ಅದು ಪುಸ್ತಕ ರೂಪದಲ್ಲಿ ಬರ್ಲಿ. ಸಾಮಾಜಿಕ ಜಾಲತಾಣದಲ್ಲಿ ಕೆಲವು ಸಲ ಮರೆಯಾಗ್ಬಿಡ್ತವೆ, ಆದ್ರೆ ಅದು ಪುಸ್ತಕ ರೂಪದಲ್ಲಿ ಬಂದ್ರೆ ದಾಖಲೆ ಆಗತ್ತೆ ಎನ್ನುವ ಕಾರಣಕ್ಕಾಗಿ.
ಬೇರು ಸಾಹಿತಿಗಳು ಎಲ್ಲರೂ ಈ ಕಾಲೇಜಿಗೆ ಪಾದಸ್ಪರ್ಶ ಮಾಡಿದರೆ ಈ ಕಾಲೇಜು ಒಂದು ಪಾವನ ಆಯಿತು ಅನ್ನೋ ಒಂದು ಭಾವನೆ ನನಗೆ ಬಂದಿದೆ. ಈ ದೃಷ್ಟಿಯಲ್ಲಿ ಈ ಸಂದರ್ಭದಲ್ಲಿ ಶ್ರೀಯುತ ಏನು ಗೋಪಾಲಕೃಷ್ಣ ಅವರು, ಜಯರಾಮ್ ಅವರು, ನಮ್ಮ ಡಾಕ್ಟರ್ ಕೃಷ್ಣಮೂರ್ತಿ ಅವರು, ಮೋಣಿಮುನಿಯವರು, ಎಲ್ಲ ನಮ್ಮ ಬೈರೇಗೌಡರು, ನಾಗರಾಜ್ ಅವರು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಇಷ್ಟೊಂದು ಉತ್ಸುಕತೆಯಿಂದ ನನಗೆ ಇನ್ನೊಂದು ಪಕ್ಕದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ನ ಪರ್ಯಾಯ ಏನಾದರೂ ಇಲ್ಲಿ ಪ್ರಾರಂಭ ಆಯ್ತಾ ಅನ್ನೋ ಭಾವನೆ ನನಗೆ ಇವತ್ತು ಮೂಡಿದೆ. ಯಾಕೆ ಅಂತ ಹೇಳಿದಾಗ ಅಷ್ಟೇ ಅಲ್ಲಿ ನಾನು ಕಾರ್ಯಕ್ರಮ ಸಮಯ ಸಂದರ್ಭಕ್ಕೆ ಒಂದೊಂದ್ಸಲ ನಾವು ಸಿಕ್ಕಿದಾಗ ಅಲ್ಲಿಗೆ ನಾನು ಕಾರ್ಯಕ್ರಮಕ್ಕೆ ಭಾಗವಹಿಸ್ತಿರ್ತೀವಿ.
ನಮಸ್ಕಾರ, ನಾನು ಡಾಕ್ಟರ್ AR Govind ಸ್ವಾಮಿ, ಅಧ್ಯಕ್ಷ ಬಂಜಾರ ಸಂಸ್ಕೃತಿ ಮತ್ತು ಭಾಷಾ ಅಕಾಡೆಮಿ. ಇವತ್ತು ನಾನು ಇಲ್ಲಿ ನಮ್ಮ ಆತ್ಮೀಯ ಗೆಳೆಯ, ಅಂದರೆ ಚಡ್ಡಿ ಫ್ರೆಂಡ್ ಅಂತ ಹೇಳ್ತೀವಲ್ಲ ಆ ಥರ, ವಡ್ಡಗೆರೆ ನಾಗರಾಜಯ್ಯ ಅವರಿಗೆ ಅಭಿನಂದನೆ ಇತ್ತು. ಅದಕ್ಕಾಗಿ ನಾನು ಇಲ್ಲಿ ಬಂದಿದ್ದೆ. ಯಾಕೆ ಅಂದರೆ ನಮ್ಮ ಶೂದ್ರ ಸಮುದಾಯದಲ್ಲಿ, ದಲಿತ ಸಮುದಾಯದಲ್ಲಿ, ಅಲೆಮಾರಿ ಬುಡಕಟ್ಟು ಸಮುದಾಯಗಳಲ್ಲಿ ಒಂದು ಅಸ್ಮಿತೆಯನ್ನು ಗುರುತಿಸಿದಂಥವರು, ಅವರ ಪರವಾಗಿ ಯಾವ ಶಿವನನ್ನೇ ಯಾವ ನಮ್ಮ ಸಫಾಯಿ ಕರ್ಮಚಾರಿಗೆ ಹೋಲಿಸಿದ ನಮ್ಮ ಕುವೆಂಪು ಅವರ ಹೆಸರಿನ ಕುವೆಂಪು ಅನಿಕೇತನ ಪ್ರಶಸ್ತಿಯನ್ನು ಪಡೆದ ಗೆಳೆಯ ವಡ್ಡಗೆರೆ ನಾಗರಾಜಯ್ಯ ಅವರು. ಅವರು ಇವತ್ತು ಎಲ್ಲ ಅವರ ಆತ್ಮೀಯ ವಲಯ ಅಂದರೆ ಸರ್ಕಾರಿ ಕಲಾ ಪದವಿ ಪೂರ್ವ ಕಾಲೇಜಿನ ಸಂಘದಿಂದ ಮತ್ತು ಅವರ ಆತ್ಮೀಯ ಗೆಳೆಯರೆಲ್ಲ ಸೇರಿ ಇವತ್ತು ಅವರಿಗೆ ಅಭಿನಂದನೆ ಇಟ್ಕೊಂಡಿದ್ದಾರೆ. ಅದು ನ್ಯೂ ಫೋರ್ಟ್ ಕಾಲೇಜ್, ಇಲ್ಲಿ ನಾನು ಓದಿದ ಕಾಲೇಜ್ ಕೂಡ ಇದು. ನಾವಿಬ್ಬರು ಜೊತೆಯಲ್ಲೇ ಹಾಸ್ಟ್ಲಲ್ಲಿ ಬಡತನದಲ್ಲಿದ್ದಂಥವ್ರು, ಊಟ ಇಲ್ಲದೆ ನಾವೆಲ್ಲ ಹಾಸ್ಟ್ಲಿಗೆ ಸೇರಿಕೊಂಡು ಓದ್ತಾ ಇದ್ದಂಥ ದಿನಗಳಿಂದ ಬಲ್ಲಂಥ ಗೆಳೆಯ. ಅದಕ್ಕಿಂತ ವಿಶೇಷವಾಗಿ ನಾವು ಅಲೆಮಾರಿ ಬುಡಕಟ್ಟು ಸಮುದಾಯ ಯಾವ ತಬ್ಬಲಿ ಸಮುದಾಯ ಅಂಥೇಳಿ ಇದುವರೆಗೆ ಸಮಾಜದ ಅವಗಣನೆಗೆ ಅವರು ಬದುಕಿದ್ದಾರೆ ಈ ಸಮಾಜದಲ್ಲಿ ಅನ್ನೋದೇ ಗೊತ್ತಿರಲಿಲ್ಲ. ದಕ್ಕಲಿಗರು, ಸುಡುಗಾಡಿಸಿದ್ರು, ಕರಡಿ ಕಲಂದರ್ಗಳು, ಜೋಗಿಗಳು, ಹಾವಾಡಿಸೋರು, ಕರಡಿ ಆಡಿಸೋವಂಥವ್ರು, ಎಮ್ಮೆಗೆ ಕ್ಷೌರ ಮಾಡೋವಂಥವ್ರು, ಗಟ್ಟಿ ಚೋರುಗಳು, ಈ ಥರ ಸಾಕಷ್ಟು ಸಮುದಾಯ, ಕರ್ಕರ್ ಮುಂಡಿ ಅಂತೆಲ್ಲ ಹೇಳ್ತೀವಿ. ಈಗ ಅದೇ ಮಾತಾಡಿದರು. ಈ ಸಣ್ಣ ಸಣ್ಣ ಸಮುದಾಯಗಳನ್ನು ಗುರುತಿಸಿ ಅವ್ರಿಗೊಂದು ಸಂಘವನ್ನು ಮಾಡಿ ನಾವು ಅಲೆಮಾರಿ ಬುಡಕಟ್ಟು ಮಹಾಸಭಾ ಅಂತ ಡಾಕ್ಟರ್ ಬಾಲ್ಗುರುಮೂರ್ತಿ ನನ್ನ ಗೆಳೆಯ, ವಡ್ಡಗೆರೆ ನಾಗರಾಜ, ನಾನು, ದ್ವಾರಕನಾಥ್ ಇವರೆಲ್ಲ ಸೇರ್ಕೊಂಡು ಲೋಹಿತ್, ಇಷ್ಟು ಜನ ಒಂದು ದೊಡ್ಡ ಹೋರಾಟವನ್ನು ಮಾಡಿದ್ವಿ ಸತತವಾಗಿ 14 ವರ್ಷ. ಆ ಹೋರಾಟದಲ್ಲಿ ಅಲೆಮಾರಿ ಕೋಶ ಆಯಿತು, ಅಲೆಮಾರಿ ಬುಡಕಟ್ಟು ಮಹಾಸಭಾದಿಂದ ಆಮೇಲೆ ನಿಗಮ ಆಯಿತು. ಅದಕ್ಕೆಲ್ಲ ಶ್ರೇಯಸ್ಸು ವಡ್ಡಗೆರೆ ನಾಗರಾಜ ಅವ್ರಿಗೆ ಹೋಗಬೇಕು. ಯಾಕಂದರೆ ಬಹುಪಾಲು ಹೋರಾಟದಲ್ಲಿ ನಮ್ಮ ಜೊತೆಗೆ ಪ್ರಮುಖವಾಗಿದ್ದಂಥವ್ರು ಅವರು.
ದಾರ್ಶನಿಕ ಕವಿ ಕುವೆಂಪು ಅವರ ಹೆಸರಿನಲ್ಲಿ ಕುವೆಂಪು ಅನಿಕೇತನ ಪ್ರಶಸ್ತಿಯನ್ನು ನನ್ನ ಹೋರಾಟ ಮತ್ತು ಸಾಹಿತ್ಯ ಗುರುತಿಸಿ ಕೊಟ್ಟಿರ್ತಾರೆ. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಪದವಿ ಪೂರ್ವ ಕಾಲೇಜುಗಳ ಉಪನ್ಯಾಸಕರು ಮತ್ತು ಪ್ರಾಚಾರ್ಯರು ಎಲ್ಲ ಸೇರಿ ಒಂದು ಅಭಿನಂದನಾ ಸಮಾರಂಭವನ್ನು ನನಗಾಗಿ ಏರ್ಪಡಿಸಿ, ನನ್ನ ಜೊತೆಗೆ ಅಗ್ರಹಾರ ಕೃಷ್ಣಮೂರ್ತಿ ಅವರಿಗೆ ಚಿರಂತನ ಸಾಹಿತ್ಯ ಪ್ರಶಸ್ತಿ, ಕವಿಯತ್ರಿ ಮಂಜುಳಾ ಹುಲಿಕುಂಟೆ ಎನ್ನುವವರಿಗೆ ಯುವ ಕವಿಯತ್ರಿ ಪ್ರಶಸ್ತಿ ಇದೆಲ್ಲ ಕೊಟ್ಟಿದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಗೆಳೆಯರೆಲ್ಲ ಇದ್ದು ಮಲ್ಲಿಕಾರ್ಜುನ ಸ್ವಾಮಿ ಮಹಾಮನೆಯವರು, ಯಾರು ಗೋವಿಂದ ಸ್ವಾಮಿಯವರು, ಸುಧಾಕರ್ ಅವರು, ಅತ್ಯಂತ ಎಲ್ಲ ಆತ್ಮೀಯ ಗೆಳೆಯರು ಸರ್.
ನಿಮ್ಮ ಸಂಘದ ಅಧ್ಯಕ್ಷರ ಹೆಸರಲ್ಲಿ
ನಾಗೇಂದ್ರ ಅವರು ಹೇಳಿ ಸರ್, ಪರಿಚಯ ಮಾಡ್ಕೊಳ್ಳಿ ಹೆಂಗೆ ಅಂತ.
ಆಂಥೋನಿ.
ಎಲ್ಲ ಗೆಳೆಯರೆಲ್ಲ ಸೇರಿ ನನಗೆ ಒಂದು ಅಭಿನಂದನೆ ಏರ್ಪಡಿಸಿದ್ದು ಒಂದು ಸಂತೋಷದ ಸಂಗತಿ. ಏನಪ್ಪ ಅಂದರೆ, ಸರ್ಕಾರಿ ನೌಕರರಾಗಿದ್ದಂಥವ್ರು ಸಾಮಾಜಿಕ ಚಳುವಳಿಗಳಲ್ಲಿ ಪಾಲ್ಗೊಳ್ಳೋದು ಮತ್ತು ಬರವಣಿಗೆಗಳು ಮಾಡೋದು, ಇವಕ್ಕೆಲ್ಲ ಅಂಕುಶಗಳಿರ್ತವೆ, ನಿಯಂತ್ರಣಗಳಿರ್ತವೆ. ಆದರೆ ನಮಗೆ ಒಂದು ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ, ಅಭಿವ್ಯಕ್ತಿ ಸ್ವಾತಂತ್ರ್ಯ, ಆ ಸ್ವಾತಂತ್ರ್ಯದಕ್ಕೆ ಬದ್ಧರಾಗಿದ್ದುಕೊಂಡು ನಾವು ಮತ್ತು ಪ್ರಜಾಪ್ರಭುತ್ವದ ಆಶಯಗಳಿಗೆ ಬದ್ಧರಾಗಿದ್ದುಕೊಂಡು ನಾವು ನಮ್ಮ ಹೋರಾಟವನ್ನು, ಸಾಹಿತ್ಯವನ್ನು ಎಲ್ಲ ಮುನ್ನಡೆಸ್ತಾ ಇದ್ದೇವೆ. ಇಂಥ ಪ್ರಶಸ್ತಿಗಳು ಬಂದಾಗ ನಮಗೊಂದು ನೈತಿಕವಾದಂಥ ಧೈರ್ಯವನ್ನು ಬರುತ್ತೆ ನಮ್ಮ ಹೋರಾಟಗಳಿಗೆ ಮತ್ತು ನಮ್ಮ ಸಾಹಿತ್ಯಕ್ಕೆ ಅಂತ ಹೇಳಿ ನಾನು ಭಾವಿಸ್ತೇನೆ.